ನೋಟಾ ಅನ್ನುವಂತಹ ಅಭಿಯಾನ ಏನು? ಹಾಗಾದ್ರೆ ಈ ನೋಟಾ ಅನ್ನುವಂತಹ ಅಭಿಯಾನ ಯಾಕೆ ಆರಂಭ ಆಯಿತು? ವಿದೇಶಗಳಲ್ಲಿ ಈ ನೋಟಾದ ವ್ಯವಸ್ಥೆ ಏನು? ನೋಟಾ ಇಷ್ಟೊಂದು ಇವತ್ತು ಚಾಲ್ತಿಗೆ ಬರಲಿಕ್ಕೆ, ಇಷ್ಟೊಂದು ಪ್ರಬಲವಾಗಿ ಒಂದು ದಕ್ಷಿಣ ಕನ್ನಡದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ನೋಟದಲ್ಲಿ ಏನೋ ಶಕ್ತಿ ಇರ್ಬೇಕಲ್ವಾ? News Notout ನ ಸಮಸ್ತ ವೀಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತ. ನಿಮ್ಗೆಲ್ರಿಗೂ ಗೊತ್ತಿದೆ, ನಾಳೆ ಮತದಾನದ ದಿವಸ. ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆಯ ಮತದಾನದ ಒಂದು ಎಲ್ಲ ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಯಲಿಕ್ಕಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ನಮಗೆ ದಕ್ಷಿಣ ಕನ್ನಡ ಕ್ಷೇತ್ರದ ಬಗ್ಗೆ ನಾವು ಒಂದು ಅವಲೋಕನವನ್ನು ಮಾಡಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ, ಇದೀಗ ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಅವರು ನಿಂತಿದ್ದಾರೆ, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನಿಂದ ಪದ್ಮರಾಜ್ ಅವರು ನಿಂತಿದ್ದಾರೆ. ಸೊ ಇದೆಲ್ಲದರ ಮಧ್ಯದಲ್ಲಿ ನೋಟಾ ಅನ್ನುವಂತಹ ಒಂದು ಅಭಿಯಾನ ಕೂಡ ಆರಂಭ ಆಗಿದೆ. ಹಾಗಾದ್ರೆ ಈ ನೋಟಾ ಅನ್ನುವಂತಹ ಅಭಿಯಾನ ಏನು? ಇದರ ಬಗ್ಗೆ ನೋಟಾ ಅಂದ್ರೆ ಬಹುತೇಕರಿಗೆ ನೋಟಾ ಅಂದ್ರೆ ಏನು ಅನ್ನೋದರ ಕುತೂಹಲ ಇದ್ದೇ ಇದೆ. ಇದರದ ಎಫೆಕ್ಟ್ ಏನು, ಇದು ಯಾವ ರೀತಿಯಲ್ಲಿ ನೋಟ ಮತದಾನ ಮಾಡ್ತಾರೆ, ಇದನ್ನು ಕ್ಯಾಲ್ಕುಲೇಷನ್ ಅಲ್ಲಿ ಹೇಗೆ ತಗೊಳ್ತಾರೆ, ಒಬ್ಬ ಅಭ್ಯರ್ಥಿಯ ಗೆಲುವಿನಲ್ಲಿ ನೋಟಾ ಅನ್ನೋದು ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಥವಾ ಸೋಲಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅನ್ನೋದು ಇಲ್ಲಿ ನಾವು ವಿಚಾರವನ್ನ, ಚರ್ಚೆಯನ್ನ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಮಾಡಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ, ಹಿಂದುತ್ವದ ಅಜೆಂಡಾದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರ ಕಂಟಿನ್ಯೂಸ್ ಆಗಿ ಗೆಲ್ತಾ ಬಂದಿದೆ. ಇದೆಲ್ಲದರ ನಡುವೆ ನಮಗೆ ಕುತೂಹಲ ಇರುವಂತದ್ದು, ಹಾಗಾದ್ರೆ ಈ ಸಲವೂ ಕೂಡ ಬಿಜೆಪಿಗೆ ಅವಕಾಶ ಹೆಚ್ಚಿದೆಯಾ ಅಥವಾ ಕಾಂಗ್ರೆಸ್ ಏನಾದ್ರೂ ಈ ನೋಟಾ ಮತದಾನದಿಂದ ಕಾಂಗ್ರೆಸ್ ಏನಾದ್ರೂ ಗೆಲ್ಬಹುದಾ? ಇದೆಲ್ಲದರ ಮಧ್ಯೆ ಈ ಒಂದು ನೋಟಾ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ. ಸೌಜನ್ಯಳಿಗೆ ನ್ಯಾಯ ಕೊಡಬೇಕು ಅನ್ನುವಂತಹ ವಿಚಾರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟ ಒಂದು ಕಡೆ ಆದ್ರೆ, ಈ ಸಲದ ಎಲೆಕ್ಷನ್ ನಲ್ಲಿ ಅದರ ಎಫೆಕ್ಟ್ ಎಷ್ಟು ಎಷ್ಟಿದೆ ನೋಡ್ಬೇಕಂತ ನೀವು. ಈ ಸಲ ತಿಮರೋಡಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೋಟಕ್ಕೆ ಹಾಕಿ. ಹಾಗಾದ್ರೆ ನೋಟಾ ಅಂದ್ರೆ ಏನು? ನಮ್ಗೆಲ್ರಿಗೂ ಒಂದು ಕುತೂಹಲ ಇರುವಂತದ್ದು. ನೋಟಾ ಅನ್ನುವಂಥದ್ದು ಬಹಳಷ್ಟು ಒಂದು ಸುಪ್ರೀಂ ಕೋರ್ಟ್ ನಮಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಸಂವಿಧಾನದ ಪ್ರಕಾರವಾಗಿ ನೋಟಕ್ಕಿರುವಂತಹ ಮಹತ್ವ ಏನು ಅನ್ನೋದರ ಬಗ್ಗೆ ನಾವು ತಿಳ್ಕೊಳ್ಬೇಕಾದಂತಹ ವಿಚಾರ ಇದೆ ಇದೆ. ನೋಟಾ ಅಂದ್ರೆ ನನ್ ಆಫ್ the above ಅಂತ ಇದರ ಒಂದು ಸಂಕ್ಷಿಪ್ತ ವಿವರವನ್ನ ನಾವು ಹೇಳ್ಬೋದು. ಜೊತೆಗೆ ಇದು ಇದರ ಅರ್ಥ ಏನು ಕೊಡ್ತದೆ ಅಂದ್ರೆ, ಮೇಲಿನ ಯಾವುದೇ ಅಭ್ಯರ್ಥಿಯ ಬಗ್ಗೆ ಅಥವಾ ಯಾವುದೇ ಪಕ್ಷದವರು ಇರ್ಬೋದು, ಮೇಲಿನ ಯಾವುದೇ ಅಭ್ಯರ್ಥಿಯ ಬಗ್ಗೆ ನನಗೆ ಒಲವು ಇಲ್ಲ ಅನ್ನೋದೇ ನೋಟ. ಚುನಾವಣೆ ಅಖಾಡದಲ್ಲಿರುವ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಲು ಒಲ್ಲದವರು ಅಂದ್ರೆ, ನಾವು ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಅನ್ಕೊಳ್ತೇವಪ್ಪ, ನಮಗೆ ರಾಜಕೀಯವಾಗಿ ನಮಗೇನು ರಾಜಕೀಯವಾದಂತಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ರೆ ಆತನಿಂದ ನನಗೆ ಏನೂ ಸಿಗ್ಲಿಲ್ಲ ಅಂದ್ರೆ ಆತ ನ್ಯಾಯ ಕೊಡುವುದರಲ್ಲಿ, ಸಮಾಜಕ್ಕೆ ಒಂದು ಸಂದೇಶವನ್ನ ಸಾರುವುದರಲ್ಲಿ ವಿಫಲ ಆಗ್ತಾನೆ ಅಂದ್ರೆ ಆತನ ವಿರುದ್ಧ ನೋಟಾದ ಮತದ ಮೂಲಕ ಆತನ ಬಗ್ಗೆ ಅಸಮಾಧಾನವನ್ನ ತೋರುವಂತಹ ವ್ಯವಸ್ಥೆ ಈ ಒಂದು ನೋಟದಲ್ಲಿ ಇದೆ. ಯಾವ ಅಭ್ಯರ್ಥಿಯ ಬಗ್ಗೆ ನಮಗೆ ಒಲವಿಲ್ವೋ ಆ ಅಂತಹ ಅಭ್ಯರ್ಥಿಯ ವಿರುದ್ಧವಾಗಿ ನೋಟಾವನ್ನ ಚಲಾವಣೆಯನ್ನ ಮಾಡಬಹುದು. ಅಂದ್ರೆ ಇದು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಈ ಒಂದು ನೋಟಾ ಅನ್ನುವಂತಹ ಅಭಿಯಾನ ಆರಂಭ ಆಗುತ್ತೆ. ಹಾಗಾದ್ರೆ ಈ ನೋಟಾ ಅನ್ನುವಂತಹ ಅಭಿಯಾನ ಯಾಕೆ ಆರಂಭ ಆಯಿತು? ಇದ್ರ ಬಗ್ಗೆ ಕೂಡ ನಿಮ್ಗೆ ಒಂದಷ್ಟು ಜನರಿಗೆ ಡೌಟ್ಸ್ ಇರ್ಬೋದು. ಈ ಡೌಟ್ಸ್ಗೆ ಕ್ಲಿಯರೆನ್ಸ್ ಅನ್ನು ಕೊಡ್ತಾ ಹೋಗ್ತೀನಿ ನೋಡಿ. ಎರಡು ಸಾವಿರದ ಹದಿಮೂರರಲ್ಲಿ ಛತ್ತೀಸ್ಗಢ, ಮಿಜೋರಾಂ, ದೆಹಲಿ, ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದ ಪಂಚರಾಜ್ಯ ಚುನಾವಣೆ ಏನು ನಡೆಯಿತು, ಈ ಆಯ್ಕೆಯನ್ನ ಈ ಸಂದರ್ಭದಲ್ಲಿ ಚುನಾವಣಾ ಆಯೋಗವು ನೋಟಾ ಅನ್ನುವಂತಹ ಒಂದು ಆಪ್ಷನ್ ಅನ್ನು ಕೂಡ ಜನರಿಗೆ ಪರಿಚಯವನ್ನ ಮಾಡಿತು. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ನಡೆದಾಗಲೂ ಕೂಡ ಈ ನೋಟಾ ಅನ್ನುವಂತಹ ಆಯ್ಕೆ ಇದ್ದೇ ಇತ್ತು. ಹಾಗಾದ್ರೆ ಈ ತರದ ಆಯ್ಕೆಯನ್ನ ನೀಡಬೇಕು ಅಂತ ಯಾರು ಹೇಳಿದ್ರು? ನೋಟಾ ಇಷ್ಟೊಂದು ಇವತ್ತು ಚಾಲ್ತಿಗೆ ಬರಲಿಕ್ಕೆ, ಇಷ್ಟೊಂದು ಪ್ರಬಲವಾಗಿ ಒಂದು ದಕ್ಷಿಣ ಕನ್ನಡದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ನೋಟದಲ್ಲಿ ಏನೋ ಶಕ್ತಿ ಇರ್ಬೇಕಲ್ವಾ? ಆ ಶಕ್ತಿ ಏನು ಅನ್ನೋದರ ಬಗ್ಗೆ ಕೂಡ ನಾವಿಲ್ಲಿ ಗಮನ ವಹಿಸಬೇಕು. ಅಂದ್ರೆ ಚುನಾವಣಾ ಆಯೋಗಕ್ಕೆ ಸ್ಪಷ್ಟ ನಿರ್ದೇಶನವನ್ನ ನಮ್ಮ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಕೊಡತ್ತೆ. ಏನು ಅಂತ ಹೇಳಿದ್ರೆ, ಮತ ಚಲಾಯಿಸಲು ಅಂದ್ರೆ ಅಭ್ಯರ್ಥಿಗಳು ಏನು ಪಟ್ಟಿಯಲ್ಲಿ ಇರ್ತಾರೆ, ಇವರಿಗೆ ಮತವನ್ನ ಚಲಾಯಿಸಲಿಕ್ಕೆ ಯಾರಿಗೆ ಇಷ್ಟ ಇರುವುದಿಲ್ವೋ ಅವರು ನೋಟಕ್ಕೆ ಚಲಾವ ಮತವನ್ನ ಚಲಾಯಿಸುವಂತ ಹಕ್ಕನ್ನ ಕೊಡಬೇಕು ಅಂತ ಚುನಾವಣಾ ಆಯೋಗಕ್ಕೆ ಹೇಳುತ್ತೆ. ಅದೇ ರೀತಿ ಚುನಾವಣಾ ಆಯೋಗ ಆ ಪಂಚರಾಜ್ಯ ಚುನಾವಣೆಯಲ್ಲಿ ಅದನ್ನ ಜಾರಿಗೆ ತಂದಿರುವಂತದ್ದು. ಹಾಗಾದ್ರೆ ಆ ಯಾಕಾಗಿ ಈ ನೋಟವನ್ನ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡುತ್ತೆ ಅನ್ನೋದರ ಬಗ್ಗೆ ಇಲ್ಲಿ ನಾವು ಮುಖ್ಯವಾಗಿ ಹೇಳುವುದಾದ್ರೆ, ಹೆಚ್ಚಿನ ಜನರು ನಾವು ಇವತ್ತು ಗಮನಿಸ್ತೇವೆ, ಜನಸಂಖ್ಯೆ ನಮ್ಮ ಆಧಾರಿತವಾಗಿ ನೋಡೋದಾದ್ರೆ ಕೂಡ ಸುಮಾರು ಏಳು ಲಕ್ಷ ಜನ ಆ ಓಟು ಹಾಕುವ ಒಂದು ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿ ಆದ್ರೂ ಕೂಡ ಓಟಿಗೆ ಬರುವವರು ಸುಮಾರು ನಾಲ್ಕು ಲಕ್ಷ ಜನ ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ಆ ಎರಡು ಲಕ್ಷ ಜನ ಯಾಕೆ ಮತದಾನಕ್ಕೆ ಬರುವುದಿಲ್ಲ? ಆ ಮತದಾರರಿಗೆ ಎಲ್ಲೋ ಒಂದು ಕಡೆ ನಮಗೆ ಯಾವ ಅಭ್ಯರ್ಥಿಗಳು ಬೇಡ, ಇವರಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲ. ಯಾಕಂದ್ರೆ ಕೆಲವು ಸಲ ನಾವೇ ಹೇಳುವುದನ್ನು ಕೇಳಿದ್ದೇವೆ, ಓಟು ಹಾಕಿ ಹೋಗ್ತಾರೆ, ಆದ್ರೆ ಪುನಃ ಅವರು ಬರುವುದು ಐದು ವರ್ಷ ಕಳೆದ್ದೆ ಅಂತ. ಇಂತಹ ಎಷ್ಟೋ ಕಡೆ ಇಂಥ ಒಂದೊಂದು ಚರ್ಚೆ ಆಗಿದೆ, ಜನಗಳಿಗೆ ಅಸಮಾಧಾನ ಇದೇ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮತದಾರರು ಚಲಾಯಿಸುವ ಹಕ್ಕನ್ನ ಅಸಮಾಧಾನದ ಕಾರಣಕ್ಕೆ ಅವರು ಚಲಾಯಿಸುವುದಿಲ್ಲ ಅಂತ ಹೇಳಬಾರ್ದು. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ನೋಟಾದವನ್ನ ಅಳವಡಿಕೆ ಮಾಡಬೇಕು. ಅಭ್ಯರ್ಥಿಗಳ ವಿರುದ್ಧ ಅತೃಪ್ತಿ ಇದ್ರೆ ಮತದಾರರು ಅಧಿಕೃತವಾಗಿಯೇ ಅದನ್ನ ಹೇಳಬೇಕು. ನಮಗೆ ಈ ಮೇಲಿನ ಯಾವುದೇ ಅಭ್ಯರ್ಥಿಯು ಕೂಡ ಬೇಕಾಗಿಲ್ಲ, ನಾವು ಅವರ ವಿರುದ್ಧ ಮತವನ್ನ ಚಲಾಯಿಸ್ತೇವೆ ಅಂತ ಹೇಳಿ ನೋಟಾಕ್ಕೆ ಮತವನ್ನ ಹಾಕುವಂತಹ ಒಂದು ವ್ಯವಸ್ಥೆಯನ್ನ ಸುಪ್ರೀಂ ಕೋರ್ಟ್ ನೀಡುತ್ತೆ. ಇದೇ ಪ್ರಕಾರವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಇವತ್ತು ನೋಟಾ ಚಾಲ್ತಿಯಲ್ಲಿ ಇರುವಂತದ್ದನ್ನು ಕೂಡ ನಾವು ಗಮನಿಸಬಹುದು. ಇದರಿಂದ ಏನಾದ್ರೂ ಪ್ರಯೋಜನ ಇದೆಯಾ? ಹಾಗಾದ್ರೆ ನೋಟ ಮಾಡುವುದರಿಂದ, ವೋಟ್ ಹಾಕುವುದರಿಂದ ಏನಾದ್ರೂ ರಾಜಕೀಯ ಪಕ್ಷಗಳ ಸೋಲು ಗೆಲುವಿನಲ್ಲಿ ಏನಾದ್ರೂ ಲೆಕ್ಕಾಚಾರ ಇದೆಯಾ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ದು, ಭಾರತದಲ್ಲಿ ನೋಟಾ ಮತವು ಶೂನ್ಯ ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾನು ಹೇಳ್ತೇನೆ. ಇದು ಫಲಿತಾಂಶದ ಮೇಲೆ ಯಾವುದೇ ರೀತಿಯಾದಂತಹ ಒಬ್ಬ ವ್ಯಕ್ತಿಯ, ಬಿಜೆಪಿ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಪಕ್ಷ ಇರ್ಬೋದು, ಆ ವ್ಯಕ್ತಿಯ ಗೆಲುವಿಗೆ ಯಾವುದೇ ಸಮಸ್ಯೆಯನ್ನ ತಂದೊಡ್ಡುವುದಿಲ್ಲ ಈ ನೋಟಾ ಅನ್ನೋದು ಕೂಡ. ಒಂದು ರೀತಿಯಲ್ಲಿ ನಾವು ಹೇಳ್ತೇವೆ ಹಲ್ಲಿಲ್ಲದ ಹಾವು ಅಂತೇಳಿ. ಅದೇ ರೀತಿ ಕೂಡ ನಮ್ಮ ಭಾರತದಲ್ಲಿ ನೋಟಾದ ಪವರ್ ಇಷ್ಟಕ್ಕೆ ಸೀಮಿತ ಆಗಿರುವುದನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ನೋಟಾ ಪರವಾಗಿ ಗರಿಷ್ಠ ಮತ ಬಿದ್ರೂ ಕೂಡ, ಫಾರ್ ಎಕ್ಸಾಂಪಲ್ ಒಂದು ವೇಳೆ ಯಾವುದೇ ಕ್ಷೇತ್ರದ ಮತ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ಮೀರಿಸಿ ನೋಟವೇ ಹೆಚ್ಚು ಬಿದ್ರೂ ಕೂಡ ಅಲ್ಲಿ ಡಿಸೈಡ್ ಆಗುವಂಥದ್ದು ಏನು ಅಂತ ಹೇಳಿದ್ರೆ, ಆ ಏನು ಇಬ್ರು ಅಭ್ಯರ್ಥಿಗಳು ನಿಂತಿದ್ದಾರೆ ಅಂತ ಇಟ್ಕೊಳ್ಳೋಣ ಒಂದು ಕ್ಷೇತ್ರದಲ್ಲಿ, ಆ ಅಭ್ಯರ್ಥಿಗಳಲ್ಲಿ ಯಾರು ಹೆಚ್ಚು ಮತವನ್ನು ಪಡೆದುಕೊಳ್ತಾರೋ ಅವರಿಗಷ್ಟೇ, ಅವರಲ್ಲಿ ಯಾರು ಗೆಲುವು ಡಿಸೈಡ್ ಆಗ್ತದೆ ಹೊರತು ನೋಟ ಹೆಚ್ಚು ಬಿತ್ತು ಅನ್ನುವ ಕಾರಣಕ್ಕೆ ಏನು ಅಭ್ಯರ್ಥಿ ಸೋತೆ ಬಿಟ್ಟ ಅನ್ನುವಂಥದ್ದು ಉಲ್ಲೇಖ ಇಲ್ಲ. ಹಾಗಾಗಿ ನೋಟಕ್ಕೆ ಮತದಾನ ಹಾಕಿದ್ರೆ ಹಾಗಾದ್ರೆ ಏನಾಗ್ತದೆ? ಒಂದು ವೇಳೆ ನಾವು ನೋಟಕ್ಕೆ ಮತದಾನ ಹಾಕಿದ್ವಿ, ಹಾಗಾದ್ರೆ ನೋಟಾ ಮತದಾನದಿಂದ ಏನು ಪ್ರಯೋಜನ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದಿದ್ರೆ, ಫಾರ್ ಎಕ್ಸಾಂಪಲ್ ಭಾರಿ ಅಂತರದಿಂದ ಗೆದ್ದರು ಸಾ ಇರ್ತದೆ ಸಾಮಾನ್ಯವಾಗಿ ಒಂದು ಕ್ಷೇತ್ರದಲ್ಲಿ ಗೆದ್ದ ನಂತರ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗೆದ್ವಿ, ಬಹಳ ಅಂತರದ ನಾಲ್ಕು ಲಕ್ಷ ಅಂತರ, ಐದು ಲಕ್ಷ ಅಂತರದಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ಹೇಳಿ ಬೀಗುವುದನ್ನು ನಾವು ಕಂಡಿದ್ದೇವೆ. ಆದರೆ ರಾಜಕೀಯ ಪಕ್ಷಗಳ ಈ ಬೀಗುವಿಕೆ ಇದೆಯಲ್ಲ, ಈ ಬೀಗುವಿಕೆಯನ್ನ ಕಡಿಮೆ ಮಾಡುವುದೇ ನೋಟ. ಯಾಕೆಂದ್ರೆ ನೋಟ ಫಾರ್ ಎಕ್ಸಾಂಪಲ್ ಒಬ್ಬ ಅಭ್ಯರ್ಥಿ ಎರಡೂವರೆ ಲಕ್ಷದಿಂದ ಒಂದು ಕ್ಷೇತ್ರದಲ್ಲಿ ಪ್ರತಿ ವರ್ಷ ಗೆಲ್ತಾ, ಅಂದ್ರೆ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದಾಗ ಗೆಲ್ತಾ ಇದ್ದಾನೆ ಅಂತ ಹೇಳಿದ್ರೆ ಆತನ ಮತದ ಅಂತರ ಅದು ಒಂದು ಎರಡು ಲಕ್ಷಕ್ಕೋ ಎರಡು ಲಕ್ಷಕ್ಕೆ ಗೆಲ್ತಾ ಇದ್ದ ಅಂದ್ರೆ ಒಂದು ಲಕ್ಷಕ್ಕೆ ಇಳಿಬಹುದು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಒಂದು ಲಕ್ಷ ಇಳಿಬಹುದು. ಆದ್ರೆ ಒಂದು ಲಕ್ಷ ಮತವನ್ನ ನೋಟ ಪಡೆದುಕೊಂತು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಅಭ್ಯರ್ಥಿಯ ವಿರುದ್ಧ ಅಥವಾ ಆ ಪಕ್ಷದ ವಿರುದ್ಧ ಇರುವಂತಹ ಅಸಮಾಧಾನವನ್ನ ಇಲ್ಲಿ ಸ್ಪಷ್ಟವಾಗಿ ನಾವು ಗಮನಿಸಬಹುದು. ಈ ಅಸಮಾಧಾನ ಇದ್ರೆ ಮುಂದಿನ ದಿವಸಗಳಲ್ಲಿ ಅಂದ್ರೆ ಕೊಂಚ ಈ ರಿಸಲ್ಟ್ ನಲ್ಲಿ ಅವರ ಗೆಲುವಿನ ಅಂತರ ತಗ್ತದೆ ಅನ್ನುವುದನ್ನು ಕೂಡ ಈ ನಾವು ಮುಖ್ಯವಾಗಿ ಇಲ್ಲಿ ಗಮನಿಸುವಂತದ್ದು. ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಭಾರತದಲ್ಲಿ ಈ ರೀತಿಯ ವ್ಯವಸ್ಥೆ ಇದೆ. ಹಾಗಾದ್ರೆ ವಿದೇಶಗಳಲ್ಲಿ ಈ ನೋಟಾದ ವ್ಯವಸ್ಥೆ ಏನು ಅಂದ್ರೆ, ಇದು ವಿದೇಶಗಳಿಂದ ನಮ್ಮಲ್ಲಿ ಜಾರಿಗೆ ಬಂದಿರುವಂತದ್ದು. ಹಾಗಾದ್ರೆ ವಿದೇಶದಲ್ಲಿ ಯಾವ ತರ ಇದೆ ಮುಖ್ಯ ವಿಚಾರವನ್ನ ನಾವು ಗಮನಿಸಬೇಕು. ಇಂಡೋನೇಷ್ಯಾ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಒಂದು ಈ ನೋಟಾ ಕೂಡ ಬಹಳಷ್ಟು ವರ್ಷಗಳ ಹಿಂದಿನಿಂದ ಕೂಡ ಈ ನೋಟಾವನ್ನ ಒಂದು ಅವರು ತಗೊಂಡು ಬಂದಿದ್ದಾರೆ. ಅಂದ್ರೆ ಈ ನೋಟಾ ಅಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಅಭ್ಯರ್ಥಿಗಳಿಂದ ಹೆಚ್ಚಿನ ಮತ ಎಲ್ಲಾದ್ರೂ ನೋಟಾ ಬಂದ್ರೆ ಆ ಕ್ಷೇತ್ರದ ಅಭ್ಯರ್ಥಿಯನ್ನ ಅಲ್ಲಿ ಬದಲಾಯಿಸಲಾಗುತ್ತೆ. ಮಾತ್ರವಲ್ಲ, ಮತ್ತೊಮ್ಮೆ ಚುನಾವಣೆಯನ್ನ ನಡೆಸುವಂತ ಪವರ್ ವಿದೇಶದಲ್ಲಿ ನೋಟಕ್ಕಿದೆ. ಆದ್ರೆ ಭಾರತದಲ್ಲಿ ಸದ್ಯದ ಮಟ್ಟಿಗೆ ಅಂತ ವ್ಯವಸ್ಥೆ ಇಲ್ಲ. ಭಾರತದಲ್ಲಿರುವಂತಹ ವ್ಯವಸ್ಥೆ ಏನಂತ ಹೇಳಿದ್ರೆ, ಮತದಾನದ ಅಂತರವನ್ನ ತಗ್ಗಿಸುವುದಷ್ಟೇ ಅಂತರ ಹೊರತು ನೋಟಾದಿಂದ ಇಷ್ಟು ಮತ ನೋಟಾದಿಂದ ಬಂತು ನಮಗೆ ಅಂತ ನಾವು ಹೇಳ್ಕೋಬಹುದು ಹೊರತು ಅದಕ್ಕಿಂತ ಹೆಚ್ಚಿನದು ಅಭ್ಯರ್ಥಿಗಳ ಸೋಲು ಗೆಲುವಿನಲ್ಲಿ ಆಗುವುದಿಲ್ಲ ಅನ್ನೋದನ್ನ ಇಲ್ಲಿ ನಾವು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಹಾಗಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನಾವು ಗಮನಿಸುವ ಈಗ, ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸಲ ಅತ್ಯಧಿಕ ಅಂತರದಿಂದ ನೋಟಾ ಮತಗಳು ಬೀಳುವ ಸಾಧ್ಯತೆ ಬಹಳಷ್ಟು ಸ್ಪಷ್ಟವಾಗಿದೆ. ಈ ಹಿಂದೆ ಈಗಾಗಲೇ ಸಾಕಷ್ಟು ಇದರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದ್ದಾವೆ, ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗಿದ್ದನ್ನು ನಾವು ಗಮನಿಸಿದ್ದೇವೆ. ಯಾಕೆಂತ ಹೇಳಿದ್ರೆ ಒಂದು ಕಡೆಯಲ್ಲಿ ನಾವು ಅನ್ಕೋಬಹುದು ಈ ಸತಿ ನೋಟಾ ಬಂದ್ರೆ ಹೇಗೆ ಹೇಗಾಗ್ಬೋದು ಹೇಗಾಗ್ಬೋದು ಅಂತೇಳಿ. ನೋಟಾ ಬಂದ್ರೆ ಹೇಗಾಗ್ಬೋದು ಅನ್ನೋದನ್ನ ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ನೀಡಿದ್ದೇನೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಸ್ಪೆಷಲಿ ನಾವು ನೋಡಿದಾಗ ನೋಟಕ್ಕೆ ಒಂದು ವೇಳೆ ಒಳ್ಳೆಯ ಇದು ಸಿಕ್ಕಿದ್ರೂ ಕೂಡ, ಬೆಂಬಲ ಸಿಕ್ಕಿದ್ರೂ ಕೂಡ ಈ ಒಂದು ಅಭ್ಯರ್ಥಿಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ, ಅವರ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಯಾವುದೇ ಸಮಸ್ಯೆ ಆಗ್ಲಿಕ್ಕಿಲ್ಲ. ಆದ್ರೆ ಸೌಜನ್ಯಳಿಗೆ ನ್ಯಾಯ ಕೊಡಬೇಕು ಅನ್ನುವಂತಹ ಬಹಳ ಕೂಗಿನ ನಡುವೆ ಈಗ ಅಭಿಯಾನದ ತರ ಈ ನೋಟಾ ಒಂದು ನಡೀತಾ ಇರುವಂತದ್ದು ಬಹಳಷ್ಟು ಹನ್ನೆರಡು ವರ್ಷಗಳ ಈ ಒಂದು ನೋವಿನ ಹಿನ್ನೆಲೆಯಲ್ಲಿ ಒಂದು ವೇಳೆ ಓಟು ನೋಟಕ್ಕೆ ಜಾಸ್ತಿ ಬಿದ್ದರೂ ಕೂಡ ಸ್ಪಷ್ಟವಾಗಿ ಕರಾವಳಿಯಲ್ಲಿ ಒಂದಷ್ಟು ಬದಲಾವಣೆಗಳಂತೂ ಖಂಡಿತ ಆಗತ್ತೆ. ಇಲ್ಲಿಂದ ಒಂದಿರುವಂತಹ ಸಂದೇಶ ಇಷ್ಟೇ, ಪ್ರಧಾನಿ ನರೇಂದ್ರ ಮೋದಿಯವರಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಅದು ಬಿಜೆಪಿಯ ಭದ್ರಕೋಟೆ ಅನ್ನೋದು ಬಹಳಷ್ಟು ವರ್ಷಗಳಿಂದ ಒಂದು ನಾವೆಲ್ಲ ನೋಡ್ಕೊಂಡು ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನೋಟಾದಿಂದ ಏನಾದರೂ ಒಂದು ಪರಿಣಾಮ ಬಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೇರ ಸಂದೇಶ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾಕೆ ಮತ ಕಡಿಮೆ ಆಯಿತು, ಹಾಗಾದ್ರೆ ಮತ ಕಡಿಮೆ ಆಗ್ಲಿಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆ ನೇರವಾಗಿ ವಿಚಾರಗಳು ಅವರಿಗೆ ತಿಳಿಬೇಕು ಅನ್ನುವಂತಹ ಒಂದು ಸ್ಪಷ್ಟ ಚಿಂತನೆಯೊಂದಿಗೆ ಇವತ್ತು ರಾಜಕೀಯ ಬಿಟ್ಟು, ಅಂದ್ರೆ ಸೌಜನ್ಯ ಹೋರಾಟಗಾರರು ರಾಜಕೀಯವನ್ನ ಹೊರತುಪಡಿಸಿ ಸ್ಪಷ್ಟವಾಗಿ ನೋಟಕ್ಕೆ ಹಾಕುವ ಮೂಲಕ ಒಂದು ವಿಚಾರಧಾರೆಯನ್ನ ಮಂಡಿಸುವ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಬೇಕು ಅನ್ನುವಂತಹ ಪಣವನ್ನ ತೊಟ್ಟಿರುವಂತದ್ದನ್ನು ನಾವೆಲ್ಲರೂ ಗಮನಿಸಿದ್ದೇವೆ. Lok Sabha Samara Sanchara ಅನ್ನುವಂತಹ ವಿಶೇಷ ಕಾರ್ಯಕ್ರಮದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪ್ರಯಾಣವನ್ನ ಮಾಡಿದ್ದೇವೆ.
ಈ ಎಲ್ಲ ಪ್ರಯಾಣದ ನಮಗೆ ಬಂದಾಗ ನಾವು ಫೀಲ್ಡ್ ಅಲ್ಲಿ ಇದ್ದು ನೋಡಿದಾಗ ಜನಗಳು ಹೇಳ್ತಿದ್ದ ರಿಯಾಕ್ಷನ್ ಕೇಳಿದಾಗ ನಮಗೆ ಅನಿಸ್ತಾ ಇತ್ತು, ಹೌದಪ್ಪ ಈ ಸಲ ನೋಟಕ್ಕೆ ಜಾಸ್ತಿ ಮತದಾನ ಬೀಳಬಹುದು ಅನ್ನುವಂಥ ಡೌಟ್ಸ್ ನಮಗೂ ಬರ್ತಾ ಇತ್ತು. ಯಾಕಂತಂದ್ರೆ ಪ್ರತಿ ಸಲ ನಾವು ಹೋದಾಗಲೂ ಮೈಕ್ ಪಬ್ಲಿಕ್ ಮುಂದೆ ಹಿಡಿದಾಗಲೂ ಒಬ್ಬ ಕಾಮನ್ ಪೀಪಲ್ ಕೇಳ್ತಿದ್ದ ಪ್ರಶ್ನೆ, ಸೌಜನ್ಯನಿಗೆ ಯಾಕೆ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಎಷ್ಟು ದಿವಸ ಆದ್ರೂ ಅನ್ನುವಂತಹ ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ಇಡ್ತಿದ್ದದನ್ನ ನಾವು ಗಮನಿಸಿದ್ದೇವೆ. ಬಹಳ ಫೀಲ್ಡ್ ನಲ್ಲಿ ನೇರ ನೇರವಾಗಿ ನಾವು ಇದನ್ನು ಗಮನಿಸಿದ್ದೇವೆ. ಹೀಗಾಗಿ ನೋಟಕ್ಕೆ ಹೆಚ್ಚಿನ ಮತ ಬೀಳಬಹುದು ಅನ್ನುವಂತಹ ಒಂದು ಈ ಈ ಸತಿಯ ನಮ್ಮ ಯೋಚನೆ ಕೂಡ ಇದೆ. ಹಾಗಾದ್ರೆ ನಾಳೆಯ ಮತದಾನದಲ್ಲಿ ಒಂದಷ್ಟು ಬದಲಾವಣೆಗಳು ಆಗ್ಬೋದು, ಹೊಸ ಒಂದು ತಿರುವು ಸಿಗ್ಬೋದು. ಸೊ ಆ ಒಂದು ತಿರುವು ಏನು ಅನ್ನೋದು ರಿಸಲ್ಟ್ ಬಂದ್ಮೇಲೆ ನಮಗೆ ಗೊತ್ತಾಗುತ್ತೆ. ಸೊ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ನಿಮಗೆ ನಾವು ನೀಡ್ತಾ ಹೋಗ್ತೇವೆ. ಅದರ ಜೊತೆಗೆ News Notout ವತಿಯಿಂದ ಲೋಕಸಭಾ ಸಮರ ಸಂಚಾರ ಅನ್ನುವಂಥ ವಿಶೇಷವಾದ ಕಾನ್ಸೆಪ್ಟ್ ಮೂಲಕ ಒಂದು ಜನರ ಬಳಿ ಹೋಗಿ ಮತದಾರರ ಒಂದು ಒಲವನ್ನ ಕೇಳಿದ್ವಿ. ಆ ಸಂದರ್ಭದಲ್ಲಿ ಹಲವು ಅಷ್ಟು ಮಾಹಿತಿಗಳು ನಮಗೆ ಸಿಕ್ಕಿದ್ದನ್ನು ಕೂಡ ನಾವು ಹೇಳಿದ್ವಿ. ಈ ವಿಡಿಯೋಗಳು ನಮ್ಮಲ್ಲಿದ್ದಾವೆ, ನಾವು ಆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಲಿಂಕ್ಗಳನ್ನು ಹಾಕಿರ್ತೇವೆ. ಲಕ್ಷಾಂತರ ವೀಕ್ಷಕರು ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಸುಮಾರು ಐದು ಲಕ್ಷಕ್ಕೂ ಹೆಚ್ಚಿನ ಜನ ನಮ್ಮ ಆ ಒಂದು ಈ ಕಾರ್ಯಕ್ರಮಗಳನ್ನ ವೀಕ್ಷಿಸಿದ್ದಾರೆ. ಬೇರೆ ಬೇರೆ ಕಡೆ ಆಗಿರುವಂತಹ ಕಾರ್ಯಕ್ರಮಗಳನ್ನ ಐದು ಲಕ್ಷಕ್ಕೂ ಅಧಿಕ ಮಂದಿ ವೀಕ್ಷಣೆ ಮಾಡಿದ್ದಾರೆ. ಸೊ ಇದೆಲ್ಲದರ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನಲ್ಲಿ ಹಾಕಿರ್ತೇವೆ. ಖಂಡಿತವಾಗಿ ನೀವು ಅದನ್ನು ಕೂಡ ವೀಕ್ಷಿಸಬಹುದು. ಅದೇ ರೀತಿಯಾಗಿ ಚುನಾವಣೆ ನಾಳೆ ನಡೀತಾ ಇದೆ. ನಿಮ್ಮ ನಿಮ್ಮ ಮತಗಳನ್ನ ನೀವು ಚಲಾಯಿಸಿ, ಅದೇ ರೀತಿಯಲ್ಲಿ ದೇಶದ ಭದ್ರ ಬುನಾದಿಗಾಗಿ ನಮ್ಮ ಮತವನ್ನ ನಾವು ಚಲಾಯಿಸೋಣ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದಗಳು, ನಮಸ್ಕಾರ.